ಲಕ್ಷ್ಮೇಶ್ವರದಂಥ ಗ್ರಾಮೀಣ ಭಾಗದಲ್ಲಿ ಕಳೆದ 22 ವರ್ಷಗಳಿಂದ ಉನ್ನತ ತಾಂತ್ರಿಕ ಶಿಕ್ಷಣ ನೀಡುತ್ತಿರುವ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಶ್ರೀಮತಿ ಕಮಲಾ ಮತ್ತು ಶ್ರೀ ವೆಂಕಪ್ಪ ಎಂ ಅಗಡಿ ಎಂಜಿನಿಯರ್ ಕಾಲೇಜಿನ 22ನೇ ಸಂಸ್ಥಾಪನಾ ದಿನಾಚರಣೆ ನವೆಂಬರ್ 16ರಂದು ಬೆಳಗ್ಗೆ 11ಕ್ಕೆ ಜರುಗಲಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಪರಶುರಾಮ್ ಬಾರ್ಕಿ ಹೇಳಿದರು. ಈ ಕುರಿತು ಬುಧವಾರ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಗಡಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಶೋಭಾ D, professor Vikram Shirol, Subhash Meti, professor Ravi Prakash, doctor RM Patil, professor Somashekar Kermani, professor SF Kodli ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಈ ವರ್ಷ 22ನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಒಟ್ಟು 20 ಲಕ್ಷ ಮೊತ್ತದ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದೀವಿ ಆಡಳಿತ ಮಂಡಳಿ ವರ್ಗ. ಇದು ಗೌರ್ಮೆಂಟ್ ಸ್ಕೀಮ್ ಸ್ಕಾಲರ್ಶಿಪ್ನ ಹೊರತುಪಡಿಸಿ ಆಡಳಿತ ಮಂಡಳಿ ವರ್ಗದ ವತಿಯಿಂದ 20 ಲಕ್ಷ ಮೊತ್ತದ ಸ್ಕಾಲರ್ಶಿಪ್ನ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸ್ಕಾಲರ್ಶಿಪ್ನ ತಗೊಳ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಇದು ಒಂದೇ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದ ಒಂದು ಸ್ಕಾಲರ್ಶಿಪ್ನ ವಿದ್ಯಾರ್ಥಿಗಳ ಒಂದು ಬೆಳವಣಿಗೆಯಾಗಿ ಕೊಡ್ತಾ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಹೆಮ್ಮೆ ಅನಿಸ್ತದೆ. ಸೊ 6ನೇ ಸಾಲಿನ ಒಂದು ಪ್ಲೇಸ್ಮೆಂಟ್ ಇದು ಶುರುವಾಗಿದೆ. ನಮ್ಮಲ್ಲಿ ಪ್ಲೇಸ್ಮೆಂಟ್ ಯಾವಾಗಲೂ ಆಗೋದು 8ನೇ ಸೆಮಿಸ್ಟರ್ ಆಗ್ತಾ ಇತ್ತು. ಈ ವರ್ಷ 7ನೇ ಸೆಮಿಸ್ಟರ್ಗೆ ಪ್ಲೇಸ್ಮೆಂಟ್ಗಳು ಶುರುವಾಗಿದೆ. ಆಲ್ರೆಡಿ ಕಂಪ್ನಿಗಳು ಈಗ ಕಾಲೇಜಿಗೆ ಬಂದು ಕ್ಯಾಂಪಸ್ ಸಂದರ್ಶನಕ್ಕೆ ಹುಡುಗ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಪೂರ್ವತವಾಗಿ ನಾವು ಕೂಡ ಎಲ್ಲ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅದರ ತರಬೇತಿಯನ್ನು ಕೊಟ್ಟಿರ್ತೇವೆ. ಇವತ್ತಿಗೆ, ಸೊ ಇವತ್ತಿನ ದಿನಕ್ಕೆ ಒಟ್ಟು 34 ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಅಲ್ಲಿ ಅವರು ಆಯ್ಕೆ ಆಗಿದ್ದಾರೆ. ಸೊ ಅವರ ಒಂದು ವೇತನ 3.6, ಅಂದ್ರೆ 3,60,000 ಹಿಡ್ಕೊಂಡು 5,70,000 ತನಕ ಆ ಒಂದು ರೇಂಜಲ್ಲಿ ಅವರಿಗೆ ಏನು ಸಂಬಳ ಕೂಡ ದೊರೀತಾ ಇದೆ. ಸೊ ಇದು ಈ ಮೊದಲನೇ ಹಂತ. ಸೊ ಈಗ 7ನೇ ಸೆಮಿಸ್ಟರ್ ಇದ್ದಾರೆ. ಮುಂದೆ ಬರುವಂತ 8ನೇ ಸೆಮಿಸ್ಟರ್ ಕೂಡ ನಮ್ಮ ಒಂದು ಟಾರ್ಗೆಟ್ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಸಂದರ್ಶನದಲ್ಲಿ ಭಾಗವಹಿಸಿ ಅವರು ಆಯ್ಕೆ ಆಗಬೇಕು ಅಂತೇಳಿ ನಾವು ಪ್ರಯತ್ನವನ್ನು ಮಾಡ್ತೇವೆ.